ಓಂ ಗಂ ಗಣಪತಿಯೇ ನಮಃ. ಚಾಣಕ್ಯ ಎಂದರೆ ಯಾರಿಗೆ ಪರಿಚಯವಿಲ್ಲ? ವಿಶ್ವಕ್ಕೆ ಇವರ ಜ್ಞಾನ ಅಗಣಿತ. ಇವರು ಚಣಕನ ಮಗ. ಕ್ರಿಸ್ತಪೂರ್ವ 350ರಿಂದ 783ರ ಕಾಲಮಾನದಲ್ಲಿ ಜೀವಿಸಿದ್ದರು. ಇವರಿಗೆ ಕೌಟಿಲ್ಯ, ವಿಷ್ಣುಗುಪ್ತ ಹೀಗೆ ಕೆಲವು ಹೆಸರುಗಳಿವೆ. ಇವರು ಪ್ರಾಚೀನ ಭಾರತದ ಅದ್ವಿತೀಯ ಅರ್ಥಶಾಸ್ತ್ರಜ್ಞರು, ಛಲಗಾರರು, ಸಮಾಜ ಚಿಂತಕರು, ಸಮಾಜ ಸುಧಾರಕರೂ ಹೌದು. ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ರಾಜನೀತಿ, ಕೋಟೆ ನಿರ್ಮಾಣ, ರಕ್ಷಣೆ, ಸೈನ್ಯದ ರಚನೆ ಹೀಗೆ ಅನೇಕ ವಿಷಯಗಳನ್ನು ಒಳಗೊಂಡ ಗ್ರಂಥಗಳನ್ನು ರಚಿಸಿದ್ದಾರೆ. ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ಚಾಣಕ್ಯರ ಪಾತ್ರ ಮಹತ್ವದು. ಚಾಣಕ್ಯ ನೀತಿಯು ಒಟ್ಟು 18 ಅಧ್ಯಾಯ ಮತ್ತು 344 ಶ್ಲೋಕಗಳನ್ನು ಒಳಗೊಂಡಿದೆ. ನಿತ್ಯ ಜೀವನದ ಸಂಸಾರಿಕ ವಿದ್ಯೆ, ಉದ್ಯೋಗ, ವ್ಯವಹಾರ, ಸ್ನೇಹ, ಅಧಿಕಾರದಲ್ಲಿ ಆಗುವ ತೊಂದರೆ ಮತ್ತು ನಿಭಾಯಿಸುವ ಸೂತ್ರಗಳು ಇವಾಗಿವೆ. ಜೀವನದಲ್ಲಿ ವೇಗವಾಗಿ ಯಶಸ್ಸು ಕಾಣಲು ಒಮ್ಮೆಯಾದರೂ ಈ ಶ್ಲೋಕಗಳನ್ನು ಅರಿಯಬೇಕು ಮತ್ತು ತಿಳಿಯಬೇಕು. ಬನ್ನಿ, ದಿನಕ್ಕೊಂದು ಶ್ಲೋಕವನ್ನು ತಿಳಿಯೋಣ. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಶೇರ್ ಮಾಡಿ. Thank you.